ಕೇಸುಗಳನ್ನು ಹಾಕಿದ್ದನ್ನು ಅದನ್ನು ಬಿ ಫಾರ್ಮ್ಸ್ ಮಾಡಬೇಕು, ಬಿ ರಿಪೋರ್ಟ್ ಹಾಕಬೇಕು. ಮತ್ತು ಅವ್ರ ಮೇಲೆ ಸುಳ್ಳು ಕೇಸ್ ಯಾರು ದಾಖಲೆ ಮಾಡಿದರೆ ಆ ಹೆಣ್ಣು ಮಗಳಿಗೆ ಅವ್ರ ಮೇಲೆ ಒಂದು ಸೋಮೋಟೋ ಕೇಸನ್ನು ದರ್ಜ್ ಮಾಡಿಕೊಂಡು ಕೆಲಸ ಮಾಡಿದ್ರಿ. ಎಲ್ಲಿ ಹೋಗಿತ್ತು ನಿಮ್ಮ ನೈತಿಕತೆ? ಈ ಸರ್ಕಾರಕ್ಕೆ ನೈತಿಕತೆ ಇದೆಯಾ ನಿಮಗೆ ನಿಜವಾಗ್ಲೂ? ಇವತ್ತು ಅದನ್ನು ವಿರೋಧಿಸಬೇಕಾಗತ್ತೆ. ಯಾಕಪ್ಪ ಅಂತಂದ್ರೆ ಹನುಮಂತ ಯಳಸಂಗಿ ಅವರು ರಾಜ್ಯಾಧ್ಯಕ್ಷರಾಗಿ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ದಲಿತರ ದಮನಿತರ
ಜಿಂದಾಬಾದ್ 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 ಜಿಂದಾಬಾದ್. ದಲಿತರ ಹೋರಾಟಕ್ಕೆ, ದಲಿತರ ಹೋರಾಟಕ್ಕೆ ಹನುಮಂತ ಸಂಘಿಯ ಪಾದೇ ಬಡ, ಹನುಮಂತ ಸಂಘಿಯ ಸಂಘರ್ಷ ಕರೋ, ಹನುಮಂತ ಸಂಘಿಯ ಪಾದೇ ಬಡ, ಹನುಮಂತ ಸಂಘಿಯ ಸಂಘರ್ಷ ಕರೋ.
ಪ್ರತಿಭಟನೆ ಉದ್ದೇಶ ಏನು ಸರ್?
ಜೈ ಭೀಮ್. ನಾನು M.A. Sindgikar, ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ. ಇವತ್ತು ಪ್ರತಿಭಟನೆಯ ಉದ್ದೇಶ ನಮ್ಮದು ಇದು ಆಗಿದೆ. ಇವತ್ತು ಶೋಷಿತ ಸಮಾಜದ ಧ್ವನಿ, ಅಹಿಂದ ವರ್ಗದ ನಾಯಕರಾದಂಥ ದಲಿತ ಸೇನೆಯ ರಾಜ್ಯಾಧ್ಯಕ್ಷರು ಅಣ್ಣ ಹನುಮಂತ ಯಳಸಂಗರ ಮೇಲೆ ಕಲಬುರಗಿಯ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಪ್ರಕರಣ ದಾಖಲು ಮಾಡಿ ಇವತ್ತು ಅವರಿಗೆ ಜೈಲಿಗೆ ಕಳಿಸುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇದ್ರ ಹಿಂದೆ, ಈ ಪ್ರಕರಣದ ಹಿಂದೆ ಕಾಣದ ಕೈಗಳು, ಷಡ್ಯಂತ್ರ, ಆಮೇಲೆ ಹನಿ ಟ್ರ್ಯಾಪ್ ಅಂತ ಒಂದು ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾದಂಥ ಮಹಿಳೆಯರಿಂದ ದೂರ ಪಡೆದಿರೋದು ಇವತ್ತು ಬಹಳ ಖಂಡನೀಯ. ಹಾಗಾಗಿ ಈ ಪ್ರಕರಣವನ್ನು ಸೂಕ್ತ ತನಿಖೆ ಮಾಡ್ಬೇಕಂತೇಳಿ ನಾವು ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಮಾನ್ಯ ಗೃಹ ಮಂತ್ರಿಗಳಿಗೆ ಒಂದು ಇವತ್ತು ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಯುವ ಘಟಕದ ರಾಜ್ಯಾಧ್ಯಕ್ಷರಾದಂಥ ಖಾಲಿದ್ ಖಾನ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ಮೂಲಕ ಮಾನ್ಯ ಗೃಹ ಮಂತ್ರಿ
ಒಂದ್ ಕಡೆ ಈ ಪ್ರಕರಣ ನೋಡಿದ್ರೆ ದಲಿತರಿಗೆ ಎಲ್ಲ ಒಂದ್ ಕಡೆ ತುಳಿಯೋ ಪ್ರಕರಣ ಇದು ನಡೀತಾ ಇದೆ ಅನ್ಸಲ್ವಾ ಸರ್?
ಇವತ್ತು ಯಾವ ಸರ್ಕಾರ ಬಂದ್ರೆ ನಮ್ಮ ರಕ್ಷಣೆ ಆಗ್ತೈತೆ, ಯಾವ ಸರ್ಕಾರ ಬಂದ್ರೆ ನಮ್ಮ ಹಿತ ಆಗ್ತೈತೆ ಅಂತಕ್ಕಂಥ ನಾವು ಇವತ್ತು ದಲಿತ, ಮುಸಲ್ಮಾನರು, ಹಿಂದುಳಿದವರು ಆಯ್ಕೆ ಮಾಡಿದ್ದೀವಿ. ಆ ಸರ್ಕಾರದಲ್ಲಿ ಇವತ್ತು ಕೇವಲ ದಲಿತರನ್ನೇ, ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಿ ಇವತ್ತು ಕೇಸುಗಳಾಗಿರ್ಬೋದು, ದೌರ್ಜನ್ಯಗಳಾಗಿರ್ಬೋದು, ಮತ್ತು ಹಬ್ಬ ಹುಣ್ಣಿಮೆಗಳಲ್ಲಿ ಪ್ರಕರಣಗಳಾಗಿರ್ಬೋದು. ಇವತ್ತು ಈ ಒಂದು ನೋಡಿದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತ ಮತ್ತು ದಲಿತ ವಿರೋಧಿ ಸರ್ಕಾರ ಅಂತಕ್ಕಂಥ ನಮ್ಮ ಎದ್ದು ಕಾಣ್ತಾ ಇದೆ.
ಸರ್, ಮುಂದಿನ ದಿನಗಳಲ್ಲಿ ಹೋರಾಟದ ಹಾದಿ ಏನು ಸರ್?
ಈಗಾಗಲೇ ನಾವು ಸಾಂಕೇತಿಕ ರೂಪದಲ್ಲಿ ಹೋರಾಟಗಳನ್ನು ಪ್ರತಿ ಜಿಲ್ಲಾ ವ್ಯಾಪ್ತಿ ಬೆಂಗಳೂರು ನಗರದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಸಾಂಕೇತಿಕವಾಗಿ. ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಕಲಬುರಗಿಗೆ ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಪ್ರಿಯಾಂಕ್ ಖರ್ಗೆ ಮನೆ ಮುಂದೆ ಧರಣಿ ಸತ್ಯಾಗ್ರಹವನ್ನು ಕೂಡ ಹಮ್ಮಿಕೊಳ್ಳೋಕೆ ನಾವು ಹಿಂದೆ ಜರುವುದಿಲ್ಲ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾ ಇದ್ದೀವಿ.
ಸರ್, ಕಡೆಯದಾಗಿ ಮಾಧ್ಯಮದ ಮುಖಾಂತರ ಏನು ಹೇಳಕ್ ಬಯಸ್ತೀರಾ ಸರ್ ಸರ್ಕಾರಕ್ಕೆ?
ಇವತ್ತು ಮಾನ್ಯ ಗೃಹ ಮಂತ್ರಿಗಳು ಈ ಪ್ರಕರಣವನ್ನು ಸೂಕ್ತ ತನಿಖೆ ಮಾಡಬೇಕು. ಯಾಕಂದ್ರೆ ಇವತ್ತು ಇಡೀ ಜಿಲ್ಲಾಗಳಿಂದ ಇವತ್ತು ಎಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ನಾವು ಹೋರಾಟದ ಮೂಲಕ ಮನವಿಗಳು ಸಲ್ಲಿಸಿದ್ರು ಈವರೆಗೂ ತಾವು ಈ ಕಡೆ ಗಮನ ಹರಿಸ್ತಾ ಇಲ್ಲ. ಈ ಪ್ರಕರಣದಲ್ಲಿ ಕಾಣದ ಕೈಗಳ ಮೇಲೆ ನೀವು ಯಾವುದೇ ರೀತಿ ಆಕ್ಷನ್ ತಗೋತಾ ಇಲ್ಲ. ನಮಗೆ ಇಲ್ಲಿ ಲೋಪದೋಷಗಳು ಕಾಣ್ತವೆ. ಹಾಗಾಗಿ ಈ ಪ್ರಕರಣದಲ್ಲಿ ಮಾನ್ಯ ಗೃಹ ಮಂತ್ರಿಗಳು ಸೂಕ್ತವಾಗಿ ತನಿಖೆ ಮಾಡಿದ್ದೇ ಇದ್ದಲ್ಲಿ ಮುಂಬರುವ ದಿನಗಳಲ್ಲಿ ನಾವು ಸರ್ಕಾರ ವಿರುದ್ಧವೇ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತಕ್ಕಂಥ ನಾನು ಇಲ್ಲಿ ಮಾತನ್ನು ಹೇಳ್ತೇನೆ.
ಸರ್, ತಮ್ಮ ಹೆಸರು?
M.A.S. Sindgikar, ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಸರ್ಕಾರ ಸರ್ಕಾರ ಸರ್ಕಾರ, ಕಾನೂನಂತ ಕಾನೂನು, ಕಾನೂನಂತ ಕಾನೂನು, ಗಡಿಪಾರು ಮಾಡಲೇಬೇಕು. ಕಲಬುರಗಿ ರೌಡಿ ಪಡೆದ ಕಲಬುರಗಿ ಗಡಿಪಾರು ಮಾಡಲೇಬೇಕು. ರೌಡಿ ಪಡೆಯನ್ನು ಕಲಬುರಗಿಯಿಂದ ಗಡಿಪಾರು ಮಾಡಲೇಬೇಕು. ಜಿಂದಾಬಾದ್, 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 ಜಿಂದಾಬಾದ್.
ನಮ್ಮ ತೆಗೆಯಬೇಕಾಗಿಲ್ಲ. ಮತ್ತೆ ನಮ್ಮ ಮೇಲೆ ಸುಳ್ಳು ಕೇಸುಗಳನ್ನು, ನಮ್ಮ ನಾಯಕರ ಮೇಲೆ, ಹೋರಾಟಗಾರರ ಮೇಲೆ ಸುಳ್ಳು ಕೇಸುಗಳನ್ನು ಹಾಕುವಂತ ಕೆಲಸ ಮಾಡಿದ್ರಲ್ಲ, ಅದಕ್ಕಾಗಿ ಇವತ್ತು ನಾವು ಅದನ್ನು ಖಂಡಿಸಬೇಕಾಗತ್ತೆ, ವಿರೋಧಿಸಬೇಕಾಗತ್ತೆ. ನಾವು ಇವತ್ತು ಅದನ್ನು ವಿರೋಧಿಸಬೇಕಾಗತ್ತೆ. ಯಾಕಪ್ಪ ಅಂತಂದ್ರೆ ಹನುಮಂತ ಯಳಸಂಗಿ ಅವರು ರಾಜ್ಯಾಧ್ಯಕ್ಷರಾಗಿ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ದಲಿತರ, ದಮನಿತರ, ತುಳಿತಕ್ಕೊಳಪಟ್ಟವರ ಧ್ವನಿ ಆಗಿದ್ರೆ ವಿನ ಅವ್ರು ಯಾವುದೇ ಕೂಡ ಇಂಥ ಕೆಲಸ ಮಾಡಿರ್ಲಿಲ್ಲ. ಅವ್ರು ಯಾವುದೋ ಒಂದು ಸಣ್ಣ ಯುವಕರು ಹೋದ್ರು, ಒಂದು ಮುಕ್ತಿ ಜನ ಹೋದ್ರು ಕೂಡ ಅವರಿಗೆ ಸ್ಪಂದಿಸುವಂತ ಕೆಲಸ ಮಾಡಿದ್ರು ಹನುಮಂತ ಯಳಸಂಗಿ ಅವರು. ಯಾರೋ ಮಾಡಿದ ಕೆಲಸಕ್ಕಾಗಿ, ಯಾಕಪ್ಪ ಅಂತಂದ್ರೆ ದಮ್ಮಿಲ್ಲ ಇವರಿಗೆ, ನಿಜವಾಗಿ ಮಾಡಿದಂತವರಿಗೆ, ರೌಡಿಗಳಿಗೆ ಗಡಿ ಪಾರ್ ಮಾಡುವಂತ ದಮ್ಮಿಲ್ಲ. ಯಾಕಪ್ಪ ಅಂತಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಈ ರೌಡಿಗಳನ್ನು ಪಾಲನೆ ಪೋಷಣೆ ಮಾಡುವಂತ ಕೆಲಸ ಮಾಡ್ತಾ ಇದೆ.
ಅಯ್ಯೋ ಅನ್ಯಾಯ!
ಹೋರಾಟಗಾರರಿಗೆ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದೆ. ನಂತರ ಅವರನ್ನು ನೀವು ಅವನನ್ನು ರಿಲೀಸ್ ಮಾಡುವಂತ ಕೆಲಸ ಮಾಡಿದ್ರಲ್ಲ, ರಿಲೀಸ್ ಮಾಡುವಂತ ಕೆಲಸ ಮಾಡಿದ್ರೆ ಎಲ್ಲಿ ಹೋಗಿತ್ತು ನಿಮ್ಮ ನೈತಿಕತೆ? ಈ ಸರ್ಕಾರಕ್ಕೆ ನೈತಿಕತೆ ಇದೆಯಾ ನಿಮಗೆ? ನಿಜವಾಗ್ಲೂ ಮುಖ್ಯಮಂತ್ರಿಗಳಿಗೆ ನೈತಿಕತೆ ಇದೆಯಾ? ನಿಮಗೆ ಗೊತ್ತಾಗೋದಿಲ್ವಾ ಯಾರು ನಿಜವಾದ ಹೋರಾಟಗಾರರು, ಯಾರು ದಲಿತ ಪರವಾಗಿದ್ದಾರೆ, ಯಾರು ಹಿಂದುಳಿದವರ ಪರವಾಗಿದ್ದಾರೆ, ಯಾರು ಅಲ್ಪಸಂಖ್ಯಾತರ ಪರವಾಗಿದ್ದಾರೆ ಅನ್ನೋದು ನಿಮಗೆ ತಿಳಿದಿಲ್ವಾ? ಇಷ್ಟಿದ್ರೂ ಕೂಡ ಕಟ್ಟದೆ ಇರುವುದು ಕಟ್ಟದೆ ಇರಂಗಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಆಗ್ರಹ ಪಡಿಸ್ತಾ ಇದ್ದೀವಿ, ಹನುಮಂತ ಯಳಸಂಗಿ ಅವರ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಿದ್ದನ್ನು ಅದನ್ನು ಬಿ ಫಾಲ್ಸ್ ಮಾಡಬೇಕು, ಬಿ ರಿಪೋರ್ಟ್ ಹಾಕಬೇಕು. ಮತ್ತು ಅವ್ರ ಮೇಲೆ ಸುಳ್ಳು ಕೇಸ್ ಯಾರು ದಾಖಲೆ ಮಾಡಿದರೆ ಆ ಹೆಣ್ಣು ಮಗಳಿಗೆ ಅವ್ರ ಮೇಲೆ ಒಂದು ಸೋಮೋಟೋ ಕೇಸನ್ನು ದರ್ಜ್ ಮಾಡಿಕೊಂಡು ಅವಕ್ಕೆ ಆ ಹೆಣ್ಣು ಮಗಳಿಗೆ ಅವರಿಗೆ ಏನು ಜೈಲಿಗೆ ಹತ್ತುವಂತ ಕೆಲಸ ಮಾಡಬೇಕು. ಇವರು ಇದರಲ್ಲಿರುವಂತ ಏನು ಅದ್ರ ಹಿಂದೆ ಕಾಣದ ಕೈಗಳ ಕೆಲಸ ಮಾಡ್ತಾ ಇವೆಲ್ಲ, ಆ ಕಾಣದ ಕೈಗಳಿಗೆ ತನಿಖೆ ಮಾಡಿ ಅವರಿಗೆ.